ನೋಡಿ ಇದು ಹೆಗ್ಗದ್ದೆ ಗ್ರಾಮ ಪಂಚಾಯಿತಿಯ ಮಾರ್ನಹಳ್ಳಿ ಮಾರ್ನಹಳ್ಳಿ ಪೊಲೀಸ್ ಸ್ಟೇಷನಿಂದ ಸ್ವಲ್ಪ ಮುಂದೆ ನಮ್ಮ ಅಂಗಡಿ ನಮ್ಮ ಹೋಟ್ಲು ನೋಡಿದ್ವಿ ನಾನೇ ಮಾತಾಡ್ತಿದ್ದೀನಿ ನಮ್ಮ ಅಂಗಡಿ ನೋಡಿದ್ದೀನಿ ನಮ್ಮ ಮಾತು ನಾವು ಇಪ್ಪತ್ನಾಲ್ಕು ಗಂಟೆನೂ ಇಲ್ಲೇ ಕುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಇದೇ ರೋಡ್ ಇಲ್ಲಿ ಇದ್ದೀವಿ ಏನೋ ಪ್ರಾಚಾರ್ಯ ಈಗ ಒಂದು ಗಂಟೆ ಉಚಿತವಾಗಿ ಒಂದು ಕಾರು ಸೀದಾ ಬಂದು ನೋಡಿ ಕೊಳೆ ಬಿದ್ದಿದೆ ನೋಡಿ ಇದು ಒಂದು ಮೂರು ಅಡಿಯಷ್ಟು ಹೊಳೆಯಲ್ಲಿದೆ ಫಿಫ್ಟ್ ಕಾರು ಇಲ್ಲಿ ನೋಡಿ ನೀರಿನ ಟ್ಯಾಂಕಿ ಇತ್ತು ಮತ್ತು ಒಂದು ನೀರಿನ ಡ್ರಮ್ಮು ಸಿಂಟೆಕ್ಸ್ ಒಂದೂವರೆ ಸಾವಿರ ಲೀಟ್ರ್ ನೋಡಿ ಪುಡಿ ಪುಡಿಯಾಗಿದೆ ಈ ಟ್ಯಾಂಕಿ ಇದ್ದ ಕಾರಣ ಇವರ ಸ್ಪೀಡ್ ಸ್ವಲ್ಪ ಕಮ್ಮಿಯಾಗಿ ಆದರೂ ಒಳಗೆ ಹೋಗಿದೆ ಆದರೂ ಜೀವಕ್ಕೆ ಯಾವುದೇ ಒಂದು ಅಪಾಯಗಳಾಗಿರಲಿಲ್ಲ ಇದರಲ್ಲಿ ಸುಮಾರು ನಾಲ್ಕು ಜನ ಇದ್ದರು ಗೋವಿಂದ ಅನ್ನೋರು ಒಂದು ಸ್ಕೂಲ್ ಮಾಸ್ಟ್ರು ಅವರೇ ಡ್ರೈವಿಂಗಲ್ಲಿದ್ದರು ಅವರ ಎರಡು ಮಕ್ಕಳು ಮತ್ತು ಅವರ ಶ್ರೀಮತಿಯವರು ಇದ್ದರು ಇದರಲ್ಲಿ ಅವರ ಶ್ರೀಮತಿಯವರಿಗೆ ಸಣ್ಣ ಪುಟ್ಟ ಏಟಾಗಿದೆ ಆ್ಯಂಬುಲೆನ್ಸ್ ಮುಖಾಂತರ ಈಗ ತಕ್ಷೆ ಕಳಿಸಿದ್ದೀವಿ ಇಲ್ಲಿ ನೋಡಿ ಇವನು ಹುಡುಗ ಜಯಂತ್ ಅಂತ ಹೇಳಿ ಅವರ ಮಗ ಇಲ್ಲೇ ಇದ್ದಾರೆ ಅಕ್ಷಿತ್ ಅಂತ ಅವ್ರ ಮಗ ಇಲ್ಲೇ ಇದ್ದಾರೆ ನೋಡಿ ಇವರು ನವೋದಯ ಸ್ಕೂಲಿಗೆ ಉರುವಾನ್ ಕೆರೆಕ್ಕೆ ಸ್ಕೂಲ್ ಅಡ್ಮಿಷನ್ಗೆ ಹೋಗ್ತಿರೋರು ಈಗ ಏನಾಗಿದೆ ನೋಡಿ ಈ ಕಡೆ ಈ ಕಡೆ ನೋಡಿ ಇದು ರೋಡು ರಾಷ್ಟ್ರೀಯ ಹೆದ್ದಾರಿ ನೋಡಿ ಇದು ಆ ಕಡೆಯಿಂದ ಸ್ಪೀಡಾಗಿ ಬಂದಿರೋ ಗಾಡಿ ನೇರವಾಗಿ ಒಳಗೋಗಿದೆ ನೇರವಾಗಿ ಇದರಲ್ಲಿ ಪ್ರಮುಖ ಅವಿಜ್ಞಾನಿಕ ಕಾಮಗಾರಿ ಅಂತ ಹೇಳ್ಬೋದು ಏಕೆಂದರೆ ಈಗ ನೋಡಿ ರಾಷ್ಟ್ರೀಯ ಹೆದ್ದಾರಿಯ ಕೆಲವು ಕಾಮಗಾರಿಗಳನ್ನ ಗಡಿಯಿಂದ ಮಾರನಹಳ್ಳಿವರೆಗೂ ಎರಡು ಕೋಟಿ ರೂಪಾಯಿ ವರ್ಷಕ್ಕೆ ಒಂದು ಗುತ್ತಿಗೆ ಆಧಾರದಲ್ಲಿ ತಗೊಂಡಿದ್ದಾರೆ ಅವ್ರ ಕೆಲಸ ಯಾವ ಥರ ಅಂದರೆ ಸಂಪೂರ್ಣವಾಗಿ ಎಲ್ಲೆಲ್ಲಿ ತಡೆಗೋಡೆಗಳು ಹಾಕಬೇಕು ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಆ ಸಂಬಂಧಪಟ್ಟ ತಡೆಗೋಡೆ ನಿರ್ಮಾಣ ಮಾಡಬೇಕು ಅಡೆತಡೆಗಳನ್ನ ಉಳಿಬೇಕಿತ್ತು ನೋಡಿ ಈಗ ಆ್ಯಕ್ಚುಲಿ ಇಷ್ಟು ದೊಡ್ಡ ಗುಂಡಿಗೆ ಹೋಗಿನೂ ಅವ್ರಿಗೆ ಏನೋ ಒಂದು ಅದೃಷ್ಟಕ್ಕೆ ಜೀವಕ್ಕೆ ಏನೂ ಆಗಿಲ್ಲ ಆದರೆ ಜೀವ ಹೋದ ಮೇಲೆ ಅದಕ್ಕೆ ಪರಿಹಾರ ಕೊಟ್ಟು ಏನು ಪ್ರಯೋಜನ ಉಂಟು ಜೀವ ಹೋಗೋಕ್ಕಿಂತ ಮುಂಚಿತವಾಗಿ ನಾವು ಅದ್ರ ಬಗ್ಗೆ ಕೆಲವೊಂದು ನಮ್ಮ ನಿರ್ಲಕ್ಷ್ಯದಿಂದ ಆಗಬೇಕು ನಾನು ಐವೇ ಇಂಜಿನಿಯರಿಗೆ ಕಾಲ್ ಮಾಡಿದೆ ಮತ್ತು ಸಕಲ ಲೋಕಲ್ ಇನ್ಸ್ಪೆಕ್ಟರ್ಗೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಟ್ಟೆ ಈಗ ಈ ಎಸ್ ಐ ಸಾಹೇಬ್ ವಿಜಯ್ ಕುಮಾರ್ ಅವರು ಎಲ್ಲ ಬಂದು ಇದು ತಾನೇ ನೋಡ್ಬಿಟ್ಟು ಹೋಗಿದ್ದಾರೆ ಒಬ್ಬರು ಆಸ್ಪತ್ರೆಗೆ ಹೋಗಿದ್ದಾರೆ ಆದರೆ ದಯವಿಟ್ಟು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಇಷ್ಟು ದೊಡ್ಡ ಅಪಾಯವಾಗಿತ್ತು ಇನ್ನು ಮುಂದಕ್ಕೆ ಇಲ್ಲಿಂದ ಸಿರಾಡಿ ಘಾಟಿ ಎಲ್ಲ ಎಲ್ಲ ಸೈಡು ಗುಂಡಿ ಸುಮಾರು ಜಾಗದಲ್ಲಿ ಇದೇ ಥರ ಇದೆ ದಯವಿಟ್ಟು ಇದ್ರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಇದನ್ನು ಒಂದು ತಡೆಗೋಡೆ ನಿರ್ಮಾಣ ಮಾಡಿ ಕೊಡಬೇಕು ಅಂತ ನಾನು ಸಾರ್ವಜನಿಕರ ಮುಖಾಂತರವಾಗಿ ಇದು ನನ್ನ ಏರಿಯಾದಲ್ಲೇ ಆಗಿರೋದ್ರಿಂದ ಆದಷ್ಟು ಬೇಗ ಇದರ ಬಗ್ಗೆ ಕಠಿಣ ಕ್ರಮ ತಗೊಂಡು ಇದಕ್ಕೆ ಒಂದು ತಡೆಗೋಡೆ ನಿರ್ಮಾಣ ಮಾಡಿ ಸಾರ್ವಜನಿಕರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ವಾಹನಗಳು ಓಡಾಡ್ತಿರಬೇಕಾದ್ರೆ ಇದಕ್ಕೊಂದು ದಯವಿಟ್ಟು ಒಂದು ಜೀವ ರಕ್ಷಣೆ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಇದನ್ನು ಒಂದು ಗಂಭೀರವಾಗಿ ಪರಿಗಣನೆ ಮಾಡಿ ಆ ರಾಷ್ಟ್ರೀಯ ಹೆದ್ದಾರಿಯ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ಆ ಗುತ್ತಿಗೆದಾರರನ್ನ ಕರೆದು ಇದಕ್ಕೆ ಒಂದು ಶಾಶ್ವತ ಪರಿಹಾರ ತೆಗೆದು